Hello everyone, back to Chandana and Santhosh. ನಮ್ಮದು ಇವತ್ತು ನ್ಯೂಯಾರ್ಕಿನ
ಡೇ ಒನ್.
ಇವತ್ತು ನಾವು ಈಗ ಫಸ್ಟ್ ನಾವು ಇರೋ ಹೋಟೆಲ್ದಿಂದ ಪಾತ್ ತಗೊಂಡ ವರ್ಲ್ಡ್ ಟ್ರೇಡ್ ಸೆಂಟರ್ಗೆ ಹೊಂಟಿವಿ. ನಾವು ಹೆಂಗೆ ಹೋಗ್ತೀವಿ, ಹೆಂಗೆ ಹೆಂಗೆ ಸಿಚುವೇಶನ್ ಡೆವಲಪ್ ಆಗುತ್ತೆ ಹಂಗಂಗೆ ನಿಮ್ಗೆ ಹೇಳ್ತಾ ಇರ್ತೀವಿ.
ಯಾರ್
ಬನ್ನಿ.
ಇಲ್ಲಿ ಪಾತ್, ಟ್ರೈನ್ಗೆ ಪಾತ್ ಅಂತ ಅಂತಾರೆ. ಇದು ಸ್ಟೇಷನ್. ಈಗ ಇಲ್ಲಿ ಬೋರ್ಡ್ ಇದೆ, ಉಲ್ಟಾ ಕಾಣಿಸ್ತಾ ಇರುತ್ತೆ ಮಿರರ್ಡು, ಯಾಕಂದ್ರೆ ಸೆಲ್ಫಿ. ಈಗ ಹೋಗೋಣ. ಆ, ಹೋಗ್ತಾ ಇದೀವಿ ಟ್ರೈನ್ಗೆ. ಅಲ್ಲಿ ಸ್ಕ್ಯಾನ್ ಮಾಡಿ ಈ ಕಡೆ ಹೊರಡ್ಬೇಕು. ಇದೆ ಅಲ್ಲ, this is a train. ಇದು ಟ್ರೈನ್ ಒಳಗಡೆ ಇದೀವಿ. ಇಲ್ಲಿ ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿದೆ because ಯಾವ್ದ್ಯಾವ್ದೋ ರೂಟ್ಸ್ ಇದೆ ಆ್ಯಂಡ್ ಟೂ ಮೆನಿ ಬೋರ್ಡ್ಸ್, ಅದಕ್ಕೆ ಕನ್ಫ್ಯೂಸಿಂಗ್ ಆಗಿದೆ. How are you feeling, Sam?
ಚಲೋ ಅನ್ಸತೈತ್ರಿ.
ಹ್ಮ್ ನಮ್ಮಪ್ಪ ಕೂತಿದ್ದಾರೆ ಆ್ಯಂಡ್ ನಾನು ಇಲ್ಲಿ ವ್ಲಾಗ್ ಮಾಡ್ತೀನಿ.
ನಡು ನದಿ ಬಂದೈತ್ರಿ.
ಈಗ ಇಲ್ಲಿಂದ ಆ, ನಾವ್ ಇದ್ದಿದ್ ಕಡೆಯಿಂದ ವರ್ಲ್ಡ್ ಟ್ರೇಡ್ ಸೆಂಟರ್ ಸ್ಟಾಪಿಗೆ ಬಂದಿದೀವಿ. ಇಲ್ಲಿಂದ ಇನ್ನೊಂದು ಟ್ರೈನ್ ಹತ್ಬೇಕು. ಆ, ಇಲ್ಲಿ ತಗೋಬೇಕಾ ಅಲ್ವೇನೋ?
ಎಲ್ಲ ನಮ್ದೆಲ್ಲ ಇದೆ.
ಹಾ, ಡೈರೆಕ್ಟಾ? ಅದು ಕಾರ್ಡ್ ಇದೆ, ಮೆಟ್ರೋ ಕಾರ್ಡ್ ಇರೋರ್ಗಾ?
ಹ?
ಮೆಟ್ರೋ ಕಾರ್ಡ್ ಇರೋರ್ಗ ಅದು?
ಅಲ್ಲ, ಅಂದ್ರೆ ಆಪ್ಷನ್ಸ್ ಏನಾದ್ರು ಬಾಯ್ದೆ.
ಓಕೆ. ಹಾ, this is very big. ಹಿಂಗೆ ಹಿಂಗಿದೆ ಇಲ್ಲಿ, ಬ್ಯಾಕ್ ಹಿಂಗಿದೆ. ಓ, ಇಲ್ಲಿಗೆ ಬಂದ್ವಾ? ಈಗ ಇನ್ನೊಂದು ಕಡೆಗೆ ಹೋಗ್ತಾ ಇದೀವಿ. ಈಗ ನಾವು ನ್ಯೂಯಾರ್ಕ್ ಸಿಟಿಯಲ್ಲಿ ಇದೀವಿ. ಇವಾಗ ನಾವು ಪಿಜ್ಜಾ ತಿನ್ನಕ್ ಹೋಗ್ತಾ ಇದೀವಿ. ಪಿಜ್ಜಾ ತಿನ್ಬಿಟ್ಟು ನೆಕ್ಸ್ಟು ಪ್ಲೇಸಸ್ ಎಕ್ಸ್ಪ್ಲೋರ್ ಮಾಡಕ್ ಹೋಗೋದು.
ಹಂಗ ಟೈಮ್ ಸ್ಕ್ವೇರ್ ತೋರಿಸ್.
ಆ, ಇವತ್ ಈಗ ನಾವು ಟೈಮ್ ಸ್ಕ್ವೇರ್ ಅಲ್ಲಿ ಇದೀವಿ. Let's go and eat some pizza. ಇವರು ನಮ್ಮ ಅಪ್ಪ ಅಮ್ಮ ಮಿಸ್ ಆಗ್ಬಿಡ್ತಾರೆ ಅನ್ನೋದೇ ಭಯ. ನಮ್ಮಪ್ಪ ಎಲ್ಲ ಕಡೆ ಸೆಪ್ರೇಟ್ ಆಗಿ ಮಿಸ್ ಆಗ್ಬಿಡ್ತಾರೆ. ಅದಕ್ಕೆ ನಮ್ಮಮ್ಮನ ಬೇಲ್ ಇಟ್ಕೊಂಡ್ ಬಾ ಅಂತ ಹೇಳಿದೀವಿ.
ಇತ್ತ
ಈಗ ನಾವು ಇಲ್ಲಿ ಪಿಜ್ಜಾ ತಿನ್ನೋದಕ್ ಬಂದ್ವಿ. ಗಾರ್ಲಿಕ್ ರೋಲ್ಸ್ ಅಂತೆ ಟ್ರೈ ಮಾಡೋಣ ಅಂತ ಆರ್ಡರ್ ಮಾಡಿದೀವಿ. ಇಲ್ಲೇ ಹಿಂಗೆ ಲೈವ್ ಪಿಜ್ಜಾ ಮಾಡಿ ಕೊಡ್ತಾರೆ. ಇದು ತುಂಬಾ ಫೇಮಸ್ ಇಲ್ಲಿ, ಜಾನೀಸ್ ಪಿಜ್ಜೇರಿಯಾ ಅಂತ, ಟೈಮ್ ಸ್ಕ್ವೇರ್ ಹತ್ರನೇ ಇದೆ. ಈಗ ಪಿಜ್ಜಾನು ಆರ್ಡರ್ ಮಾಡಿದೀವಿ, ವೇಟಿಂಗ್ ಫಾರ್ that. And ತುಂಬಾ ದೊಡ್ಡದಾಗಿದೆ ಇದು. ನಾವು ಲಾಸ್ಟ್ ಟೈಮ್ ತಿಂದಿದ್ವಿ, ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಮತ್ತೆ ಇಲ್ಲೇ ಕರ್ಕೊ ಬಂದ್ವಿ.
ನಾವು ಜನರಲಿ ಕೆಚಪ್ ಜೊತೆ ತಿಂತೀವಲ್ಲ, ಇಲ್ಲಿ ಅಥೆಂಟಿಕ್ ಏನೋ ಸಾಸ್ ಸಾಸ್ ಮಾಡಿ ಕೊಡ್ತಾರೆ, ಅದ್ರ ಜೊತೆ ತಿನ್ಬೇಕು.
ನಾ pizza
Here is our pizza margherita. ತುಂಬಾ ದೊಡ್ಡದಾಗಿದೆ, ಬಟ್ ತುಂಬಾ ಹಸಿವಾಗಿದೆ ಎಲ್ಲರಿಗೂ. ಸೊ ಮೇ ಬಿ ಖಾಲಿ ಮಾಡ್ತೀವ, ನೋಡ್ಬೇಕು. ಇವಾಗ ನಮ್ಗೆ ಇಲ್ಲಿ ದುಬೈ ಸ್ಟ್ರಾಬೆರಿ ಚಾಕ್ಲೇಟ್ ಕಾಣಿಸ್ತು, ಅದನ್ನ ತಗೊಂಡ್ವಿ. ಹೇಗಿದೆ?
ದುಬೈ ಸ್ಟ್ರಾಬೆರಿ ಚಾಕ್ಲೇಟ್ ಗತೆ ಐತಿ.
ಇಲ್ಲೆಲ್ಲ ಹಿಂದೆ ಕಾಣಿಸ್ತಿದೆ ಅಲ್ಲ, ಏನೇನೋ ಸ್ಟಾಲ್ಸ್ ಹಾಕಿದ್ದಾರೆ. ಆ ಹಿಂಗೆ ನಾವು ವಾಕ್ ಮಾಡೋದು,
ಹಾ,
ತಗೊಂಡು ತಿನ್ಕೊಂಡು ಹೋಗ್ತಾ ಇದೀವಿ. ಇದು ಮ್ಯಾಗ್ನೆಟ್ಸು, ಏನೇನೋ ಡಿಸೈನ್ ಡಿಸೈನ್ ಆಗಿ ಮಾಡಿದ್ದಾರೆ, ಚೆನ್ನಾಗಿದೆ. ಫಿಫ್ಟಿ ಸೆಂಟ್ಸ್ ಈಚ್ ಅಂತೆ. ಎಲ್ಲ ಫ್ರಿಡ್ಜ್ ಮ್ಯಾಗ್ನೆಟ್ಸ್. ಇಲ್ಲಿ ಹಿಂದೆ ಇಂದ ಇದನ್ನ ತಗೊಂಡ್ವಿ. ಇದು ನನಗೆ ತುಂಬಾ ಖುಷಿ ಆಯ್ತು ಅಲ್ವಾ? ನಿಂಗೆ ಇಷ್ಟ ಅಲ್ವಾ?
ನಾನು ನನ್ನ ಹೆಂಡತಿಗಿರೋ ಉದ್ರಿ ಸೋಕಿ ಬಗ್ಗೆ ನಿಮ್ಗೆ ಆಲ್ರೆಡಿ ಇನ್ಸ್ಟಾಗ್ರಾಮ್ದಾಗ ತೋರಿಸಿದೀನಿ. ಇಲ್ಲ ಅಂದ್ರೆ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಹೋಗಿ ನಮ್ಮ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ರಿ. ಸದ್ಯಕ್ಕೆ ಇಂಥ ಉದ್ರಿ ಟೋರಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಸೊ ನಾವೀಗ ಇಲ್ಲಿ ಮ್ಯಾಡಿಸನ್ ಸ್ಕ್ವೇರ್ ಗಾರ್ಡನ್ ಕಡೆ ಬಂದೀವಿ. ಇದು ಇವ್ರದ್ದು ಸ್ಟೇಡಿಯಂ ಐತೆ ಅದು ಕರೆ. ಮೇನ್ ನಾವೀಗ ಹೊಂಟಿರೋದು ಎಂಪೈರ್ ಸ್ಟೇಟ್ ಬಿಲ್ಡಿಂಗ್. ಅದ್ರಲ್ಲಿ ದೂರ ನಿಮ್ಗೆ ಕಾಣಿಸತ್ತಿರ್ಬೋದು ಆ ಬಿಲ್ಡಿಂಗ್. ಅಂದ್ರೆ ತಳಗಷ್ಟು ಹೊಂಟಿವಿ, ಮ್ಯಾಲೆ ಬೇರೆ ಬಿಲ್ಡಿಂಗಿಗೆ ಸಂಜೆ ಹೊಂಟೇವಂತ. ನಿಂಗೆ ಹೆಂಗ್ ಅನ್ಸತ್ತಿದೆ?
ನಂಗೆ ಚೆನ್ನಾಗ್ ಅನಿಸ್ತಾ ಇದೆ.
ಹಾ, ಇರ್ಲಿ ಬಾ. ಆಕೆ ಏನ್ ಕೇಳಿದ್ರು ಚೆನ್ನಾಗಿದೆ ಅಂತಾನೆ ಅಂತಾಳ, ಆಮೇಲೆ ಇದಿಷ್ಟೇನಾ ಅಂತ ಅಂತಾಳ, ಮುಗ್ದು.
ಕಟ್ ಇದೆಲ್ಲ ಕಟ್ ಮೀನಿಂಗ್
ಸೊ ಇದು ಎಂಪೈರ್ ಸ್ಟೇಟ್ ಬಿಲ್ಡಿಂಗ್.
ಹಂಗೆ ಇಲ್ಲಿ ಯಾವ್ದೋ ಬಿಲ್ಡಿಂಗ್ ಕಾಣಿಸ್ತು, ಸ್ಟಾಪ್ ಮಾಡಿದ್ವಿ. ನೋಡ್ತಾ ಇದ್ರೆ ನೋಡ್ತಾ ಇದ್ರೆ ಕಾಣಿಸ್ತಾನೆ ಇದೆ. ಇಲ್ಲಿ ಬಿಲ್ಡಿಂಗ್ ಅಲ್ಲಿ ಎಷ್ಟ್ ಫ್ಲೋರ್ ಅಂತ ಚಾಲೆಂಜ್ ಕಟ್ಟಿದ್ವಿ. ನಂದು ಎಪ್ಪತ್ತು ಅಂದಿದೆ, ಐವತ್ತು ಅಂದಿದ್ದ, ನೀನು?
ನಾನು ಐವತ್ತಂದಿದ್ದೆ.
ನಮ್ಮಪ್ಪ ಹದ್ನಾಲ್ಕು ಅಂದಿದ್ರು. ಆಕ್ಚುಲಿ ಫಿಫ್ಟಿ ಸೆವೆನ್ ಫ್ಲೋರ್ಸ್ ಇದೆ.
ನಂಗೆ ಏನ್ ಸಿಗ್ತೈತಿ ಗೆದ್ದಿದ್ದು?
ನಾನೇ ಇದೀನಲ್ಲ, ನಿಂಗೆ ಇನ್ನ ಇನ್ನೇನ್ ಬೇಕು?
ಅದೇ ಬೇಡ ಬಾ. ಆ ಎಷ್ಟು ಚಲೋ ನಾಟಕ ಮಾಡ್ತೀನಿ ನಡಿ.
So Empire Empire State Building ಮುಂದೆ ಇದೀವಿ. ಎಲ್ಲಿ ಬಿಲ್ಡಿಂಗ್? ಇಲ್ಲಿ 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 ಎಷ್ಟ್ ಫ್ಲೋರ್ ಇದೆ ಅಂದ್ರೆ ನೂರ ಏಳ ನೂರ ಎರಡ್ ಫ್ಲೋರ್ ಇದೆ.
ಎರಡು
ಅಂದ್ರೆ ವಾ
ಇದ್ರಾಗ ಒಂದು ಅಬ್ಸರ್ವೇಷನ್ ಡೆಕ್ಕು ಐತಿ ಕರೆ, ನಾವೆಲ್ಲ ಹೊಂಟಿಲ್ಲ, ನಾವು ಬೇರೆ ಕಡೆ ಹೊಂಟೀವಿ. ಯಾಕಂದ್ರೆ ನಾವು ಮೊದ್ಲು ಬಂದೇವು New York ಗೆ, ನಮ್ಗೆ ಎಲ್ಲಿ ಹೋಗ್ಬೇಕಂತ ಗೊತ್ತೈತಿ. ಹಿಂದೆ ಯಾರು ಸೈಡ್ ಆಕ್ಟರ್ ಬಂದ್ ನಿಂತಾರ ಅವ್ರ.
ಇಲ್ಲಿ ಬಿಲ್ಡಿಂಗ್ ಒಳಗೆ ವ್ಯೂ ಪಾಯಿಂಟ್ ಇದೆ, ಬಟ್ ನಾವು ವ್ಯೂ ಪಾಯಿಂಟ್ಗೆ ಬೇರೆ ಬಿಲ್ಡಿಂಗ್ಗೆ ರಾತ್ರಿ ಹೋಗ್ತಾ ಇದೀವಿ. ರಾತ್ರಿ ಹೋದ್ರೆ ಲೈಟ್ಸ್ ಚೆನ್ನಾಗಿರುತ್ತೆ ಅಂತ ಅದಕ್ಕೆ.
ಈವ್ನಿಂಗ್ ಸನ್ಸೆಟ್ ಟೈಮಿಗೆ ಆ್ಯಕ್ಚುಲಿ ಬೆಸ್ಟ್ ಇರ್ತೈತಿ, ಬಟ್ ನಮ್ಗೆ ಆ ಟೈಮ್ ಸಿಗಲಿಲ್ಲ.
ಹ್ಮ್ ಈಗ ಇಲ್ಲಿ ಜಸ್ಟ್ ಹೊರಗಡೆಯಿಂದ ಬಿಲ್ಡಿಂಗ್ ನೋಡ್ಕೊಂಡು ಹೋಗೋಣ.
ಏ
ನಾವಪ್ಪ ಫೋಟೋ ತೆಕ್ಕೋತವ್ರೆ, ನಮ್ಮಮ್ಮ ಸ್ಮೈಲ್ ಮಾಡ್ಕೊಂಡಿದ್ದಾರೆ. She is amazed by this New York buildings.
ಯಾಕೆ
ಇವಾಗ ಸುಸ್ತಾಯ್ತು ನಡೆದು ನಡೆದು, ಅದಕ್ಕೆ ಊಬರ್ ಮಾಡಿ ಹೋಗ್ತಾ ಇದೀವಿ.
ನಮಗಲ್ಲ, ಬ್ಯಾಕ್ಗ್ರೌಂಡ್ ಆಕ್ಟರ್ಗೆ.
ಹ್ಮ್ ಪ್ರಾಬ್ಲಮ್ ಏನಂದ್ರೆ ಅವರು ಹೇಳಲ್ಲ, ನಾವೇ ಅರ್ಥ ಮಾಡ್ಕೋಬೇಕು.
ಜನ ಹೇಳ್ದೆ ಇದ್ದಾಗ ಪ್ರಾಬ್ಲಮ್ ಹೆಂಗಾಗುತ್ತೆ ಗೊತ್ತಾಯ್ತದೆ Chandana?
ನಂದೇ ಬೇರೆ
All the married men would know. So ನಾವು ಈಗ ಇಲ್ಲಿ New York public library
library ಅದೀವೇನ್ರಿ ನಾವು?
ಇಲ್ಲ, New York ಪಬ್ಲಿಕ್ ಲೈಬ್ರರಿಗೆ ಬಂದೀವಿ.
ಲೈಬ್ರರಿಗೆ ಬಂದೀವಿ, ನೀವು ಲೈಬ್ರರಿ.
ಇಲ್ಲಿ ಲೈಫ್ದಾಗರೆ ಲೈಬ್ರರಿಗೆ ಹೋಗಿಲ್ಲ, ಈ ಊರಿಗೆ ಬಂದು ಲೈಬ್ರರಿ ಕರ್ಕೊಂಡು ಹೊಂಟಾಳ ನಾನು ಹೆಂಡ್ತಿ. ಏನ್ ಮಾಡ್ತೀರಿ, ಕಲಿಯೋ ಸಮಯ ಎಲ್ಲ ಮುಗಿದೋಗೈತಿ. ಅಂದ್ರು ಬರ್ರಿ ಹೋಗೋಣ. ಆಟ ಏನು ತೆಗಿ ಆಫ್ ಒಳಗೋದ್ಮ್ಯಾಗ ಆನ್ ಮಾಡಕಂತ ಅಷ್ಟ ನನ್ನ ಕಡೆ ಹೇಳಕ್ ಏನಿಲ್ಲ.
ಸೆಕ್ಯೂರಿಟಿ ಚೆಕ್ ಇದೆ. ನಮ್ಮ ಅಪ್ಪ ಅಮ್ಮ ಬರ್ತಾ ಇದ್ದಾರೆ. ಲೈಕ್ this ಏನೋ ಮ್ಯೂಸಿಯಂ ತರ ಇದೆ, ಬಟ್ ಲೈಬ್ರರಿ
ಇದೇನೋ ಲೈಬ್ರರಿ ಅಂತ ನಮ್ ಕಡೆ ಇಂಥ ಲೈಬ್ರರಿ ಯಾವ ನಾನು ನೋಡೇ ಇಲ್ಲ. ಇಲ್ಲಿ ನೋಡಿದ್ರ ಯಾವ್ದೋ
ಫುಲ್ ಆರ್ಕಿಟೆಕ್ಚರ್ ಇದೆ.
ನಮ್ಮ ಕಡೆ ಮೈಸೂರು ಪ್ಯಾಲೇಸ್ ಇದ್ದಂಗೆ ಐತಿ. ಇಲ್ಲಿ ವಿಸಿಟರ್ ಸೆಂಟರ್ ಐತಿ, ಬರ್ರಿ ನೋಡೋಣ ನಂಗೈತಿ. ಇಲ್ಲಿ ಟ್ರೆಜರ್ಸ್ ಅಂತ ಹೇಳಿ ಎಕ್ಸಿಬಿಷನ್ ಐತಿ, ನೋಡೋಣ ಬರ್ರಿ ಹೆಂಗೈತಿ. ಯಾವಾಕಿನೋ ರೂತ್ ಅನ್ನಕಿ ನೈನ್ಟೀನ್ ನೈನ್ಟೀನ್ ಜೀರೋ ಫೈವ್ದಾಗ ಹಾಕೊಂಡಿದ್ದ.
ಅದಕ್ಕೆ ನಾವೇನ್ ಮಾಡೋಣ?
ಆಕಿ ಹಾಕೊಂಡಿದ್ಲು, ಇಲ್ಲಿ ಇಟ್ಟಾರ ಅಟ್ಟ. ನಿಂದೇನ್ ಮಾಡೋದಕ್ಕೆ ನೋಡ್ ಮುಚ್ಕೊಂಡು. ಇಲ್ಲಿ ಯಾವ್ದೋ ಹದಿನೆಂಟುನೂರ ಅರವತ್ತರ ಬೂಟ್ ಇಟ್ಟಾರ ನೋಡಿ. ಬೂಟ್ಲೆ ಒಂಬತ್ತರ ತನ ಹಾಕೊಂಡಿದ್ ಬೂಟಿನ ಇಟ್ಟು ಚಲೋ ಅದಾವ. ನಂದು ಒಂದ್ ವರ್ಷ ಮೊದಲು ತೊಗೊಂಡಿದ್ದನ್ನ ಹಾಳಾಗ್ಯಾವ ಆಲ್ರೆಡಿ. ಏನ್ ಟ್ರೈ ಮಾಡತ್ತಿ ನೀ? ಹಂಗ ಅನ್ಸತಿ ಕರೆ, ಅದಕ್ಕಿಂತ ಕ್ಯೂಟ್ ಅದೇ ಅಷ್ಟ.
ಇಲ್ಲೇನೋ ಗಿಫ್ಟ್ ಶಾಪ್ ತರ ಶಾಪ್ ಇದೆ, ಏನೋ ಅಷ್ಟು ಇಂಟ್ರೆಸ್ಟಿಂಗ್ ಅನ್ಸ್ಲಿಲ್ಲ. ಇಲ್ಲಿ ನಾನಿದ್ದೀನಿ ಮಿರರಲ್ಲಿ, ಇಲ್ಲಿ ಅವನಿದ್ದಾನೆ.
ಹಾ.
ಹ್ಮ್
ಇದೇನ್ ಲೈಬ್ರರಿ ಚಸ್ಮಾ ಅಂಗಡಿ ನೋಡ್ತಾರನ?
ಹ್ಮ್ ಏನೇನೋ ಇಟ್ಟಿದ್ದಾರೆ. ಲೈಬ್ರರಿಲಿ ಬುಕ್ಸ್ ಸೆಕ್ಷನ್ ಎಲ್ಲಿದೆ ಅಂತ ಹುಡುಕ್ತಾ ಇದೀವಿ ನಾವು.
ಅದಕ್ಕೆ ನಮ್ಮ ಕಡೆ ಮಂದಿ ಲೈಬ್ರರಿಗೆ ಬರಂಗಿಲ್ಲ. ಇಲ್ಲಿ ನೋಡ, ಓದೋದ್ ಬಿಟ್ಟು ಬಾಕಿ ಎಲ್ಲ ಐತಿ, ಬರ್ತಾರ.
ಮಂಗ ಸೆಂಟ್ರಲ್ ಟರ್ಮಿನಲ್ ಬಂದಿದೀವಿ. ತರ ಇದೆ ಇಲ್ಲಿ. ಹಂಗೆ ಸ್ಯಾಮ್ ಫ್ರೆಂಡ್ಸ್ ಬಂದಿದ್ದಾರೆ. ಎಲ್ಲ ಸೇರಿ ನೋಡ್ಕೊಂಡು ಪ್ಲೇಸಸ್ನ ಹೋಗ್ತಾ ಇದೀವಿ.
ಸೊ ನಾವೀಗ ಇಲ್ಲಿ ಹಡ್ಸನ್ ಯಾರ್ಡ್ಸ್ ಅಂತ ಬಂದೀವಿ. ಇಲ್ಲಿ ಫುಲ್ ದೊಡ್ಡ ಎಸ್ಕಲೇಟರ್ ಐತಂತ. ಇವ್ರ ನನ್ನ ಫ್ರೆಂಡ್ಸ್ ಹಾಯ್ಕರು, ಅವ್ರಿಗೆ ಕನ್ನಡ ಬರಂಗಿಲ್ಲ, ಹಿಂದಿ ಮಾತಾಡ್ತಾರ. ಯಾಕೋ ಅಂಜಾರ ವಿಡಿಯೋ ನೋಡಿ ಏನ ಏನ್ ಅನ್ಕೊಂಡ್ರೋ ಏನೋ ಗೊತ್ತಿಲ್ಲ. ಖರೆ ಬರ್ರಿ ಮ್ಯಾಲ ಹೋಗೋಣಂತ. ಇದೇನೋ ಎಸ್ಕಲೇಟರ್ ಭಾಳ ದೊಡ್ಡದೈತಂತ, ಒಂದ್ ನಾಲ್ಕು ಫ್ಲೋರ್ ಮ್ಯಾಲ ಹೋಕೈತಿ, ನೋಡಿದ್ರೆ ತಲೆ ಸುತ್ತುವಂಗೈತಂತಂದ. ಸೊ ಅದಕ್ಕೆ ಎಲ್ಲಾರ್ಗು ತೋರ್ಸುನು ಅಂತಂದ ವಿಡಿಯೋ ಆನ್ ಮಾಡಿದೆ. ಇಲ್ಲಿ ತಳಗ್ ನೋಡಿದಾಗ ಗೊತ್ತಾಕೈತಿ ಮ್ಯಾಲ ಎಷ್ಟೈತಂತ. ಇದು ಫುಲ್ ಒಂದ್ ನಾಲ್ಕೈದು ಫ್ಲೋರ್ ಮ್ಯಾಲ ಹೋಗುವಷ್ಟರೇ ಐತಿ. ಇವ್ರು ಇಲ್ಲಿ ಇದು ಎಸ್ಕಲೇಟರ್ ಭಾಳ ಲೈಕ್ ಆತಂತಂದ ಇನ್ನೊಮ್ಮೆ ಹೋಗಿ ಬರತ್ತಾರ. ಸೊ ಅವ್ರು ಬಂದ ಮೇಲೆ ಕೇಳೋಣಂತ ಹೆಂಗ ಅನಸ್ತದ, ಹೆಂಗ ಅನಸ್ತ
ಸೂಪರ್. ನಮ್ಮ ಅಮ್ಮಗೆ ತುಂಬಾ ಎಕ್ಸೈಟಿಂಗ್ ಅಂತ
ನಿಮ್ಗೆ? ಓಕೆ.
ಸೊ ನಾವಿಲ್ಲಿ ವೆಸೆಲ್ ಅಂತ ಒಂದ್ ಪ್ಲೇಸಿಗೆ ಬಂದಿದೀವಿ. ಇಲ್ಲಿ ಹಿಂದೆ ಕಾಣಿಸ್ತಾ ಇರೋ ಬಿಲ್ಡಿಂಗು
ಸೊ ಇದು ಬಿಲ್ಡಿಂಗ್ ಏನಂದ್ರೆ ಸ್ಟೆಪ್ಸ್ ಅದಾವ.
ಅಟ್ರಾ it's just an attraction ಅಷ್ಟೇ, ಏನೂ ಇಲ್ಲ.
ಹ್ಮ್ ಬರೀ ಹಿಂಗ್ ಮ್ಯಾಲೆ ತಳಗ ಮ್ಯಾಲೆ ತಳಗ ಮ್ಯಾಲೆ ತಳಗ ಸ್ಟೆಪ್ಸ್ ಅದಾವ.
ಹತ್ಕೊಂಡ್ ಹತ್ಕೊಂಡ್ ಹೋಗಿ ವ್ಯೂ ಪಾಯಿಂಟ್.
ಖರೆ ಒಳಗಿಂದ ನೋಡಿದ್ರೆ ಫುಲ್ ಹಿಂಗ್ ಇಲ್ಯೂಷನ್ ಟೈಪ್ ಕಾಣಿಸ್ತೈತೆ, ಮಸ್ತ್ ಅನಸ್ತೈತೆ. ನಿಮ್ಗೆ ನೋಡೋದೈತ ನಂಗೆ ಗೊತ್ತೈತಿ. ಬರ್ರಿ ನಡಿ.
ಇವಾಗ ನಾವು ಟಿಕೆಟ್ ತಗೊಂಡು ಇಲ್ಲಿ ಟಾಪ್ ಹೋಗೋಣ ಅಂತ ಹೋಗ್ತಾ ಇದೀವಿ. ಇಲ್ಲಿ ಲಿಫ್ಟ್ ಎಲ್ಲಾರ್ಗು ಅಲೋ ಇಲ್ವಂತೆ, ಡಿಸಬಿಲಿಟೀಸ್ ಇದ್ರೆ ಮಾತ್ರ ಅಂತ ಅಂದ್ರು. ಅದಕ್ಕೆ ಇವಾಗ ನಮ್ಮ ಅಪ್ಪ ಅಮ್ಮನ ರಿಕ್ವೆಸ್ಟ್ ಮಾಡಿ ಕಳ್ಸಿ. ಸೆವೆನ್ ಫ್ಲೋರ್ಸ್ ಏನೋ ಇದೆ. ಇಲ್ಲಿ ನಾನು ಕಾಣಿಸ್ತಾ ಇದ್ದೀನಿ.
ಚಂದು ನೀರ್ ತೆಗಿತಾವ್ರೆ.
ಹಾ, ಓ ಮೈ ಗಾಡ್, ಇಲ್ಲಿ ನಾವೆಲ್ಲ ಕಾಣಿಸ್ತಾ ಇದೀವಿ. ತಗೊಂಡ್ ವಾಪಸ್ ಕೊಡ್ತಾರೆ, ಓಕೆ. ಇಲ್ಲಿ ಏನೋ ವಾಟರ್ ಎಲ್ಲ ತೆಗಿಸ್ತಾ ಇದಾರೆ. ನಮ್ ಬ್ಯಾಗಲ್ಲಿ ಇರೋದೇ ವಾಟರು. ಸೊ ಒಳಗಡೆ ಬಂದ್ವಿ, ಈ ತರ ಇದೆ. ಅಮ್ಮ, ಅದು ವರ್ಕ್ ಆಗ್ತಿಲ್ವಂತೆ.
ನಮ್ಮಮ್ಮ ಇಲ್ಲಿ ಲಿಫ್ಟ್ ಲಿಫ್ಟೇ ವರ್ಕ್ ಆಗ್ತಾ ಇಲ್ವಂತೆ. ಆ ಇವ್ರಿಬ್ರನ್ನ ಲಿಫ್ಟಲ್ಲಿ ಕಳ್ಸೋಣ ಅನ್ಕೊಂಡ್ವಿ. ಇವಾಗ ಎಲ್ರೂ ವಾಕ್ ಮಾಡ್ಕೊಂಡು ಹೋಗ್ಬೇಕು. ಹೋಗೋಣ ನಿಧಾ. ಏನ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹತ್ಬೇಕಾ?
ಎಂಜಾಯ್ ಎಂಜಾಯ್ your life friends. ಲೈಫಲ್ಲಿ ಇರೋದೇ ನಾಲ್ಕು ದಿನ, ಎಂಜಾಯ್ ಮಾಡ್ಕೊಂಡಿರಿ.
ಯಾಕೆ ನೀನ್ ನಾಲ್ಕು ದಿನಕ್ಕೆ ಹೋಗ್ತೀಯಾ? ಬೇಡ ಪ್ಲೀಸ್.
New York ಅಲ್ಲಿ ನಾವು ನಾಲ್ಕೇ ದಿನ ಬಂದಿರೋ ಚಂದು, ಹೋಗ್ಲೇಬೇಕು.
ಓ
ಇದೆ ಕಣ ಮೆಟ್ಲು, ಹನ್ನೆರಡು ಮೆಟ್ಲಿದೆ.
ಲಿಮಿಟೆಡ್ ಸ್ಪೇಸ್ ಅಲ್ಲಿ ಅಲೌಡ್ ಇದೆ, ಎಲ್ಲಾ ಕಡೆ ಹೋಗಕ್ಕಾಗಲ್ಲ ತರ.
ಕೆಳಗಿಳಿದು ಹತ್ಬೇಕು.
ಹಾ ಅದೇ ಹತ್ಕೊಂಡ್ ಹತ್ಕೊಂಡ್ ಹೋಗ್ತಾ ಇರೋದಷ್ಟೇ. ಈ ಕಡೆ ವಾಟರ್ ಇದೆ ಅಲ್ಲಿ ದೂರದಲ್ಲಿ, ಇಲ್ಲಿ ವಾಟರ್ ಇದೆ.
ಕೆಳಗಿಳಿದ್ಬಿಟ್ಟೆ ಮೇಲೆ ಹತ್ಬೇಕು.
ಕೆಳಗಿಳಿತಾ ನೋಡ್ಬೇಕಿತ್ತು.
ಇವರು ಜೋಶಲ್ಲಿ ಒಪ್ಕೊಂಡ್ಬಿಟ್ಟಿದ್ದಾರೆ ಏಳು ಫ್ಲೋರ್ ಅನ್ನ ಹತ್ತೀವಿ ಅಂತ.
ಏನಿಲ್ಲ, ನಿಮ್ಮಷ್ಟೇ ಎನರ್ಜಿ ನನಗೂ ಇದೆ.
ನಾ ಬನ್ನಿ ಮತ್ತೆ ಮೇಲೆ ಫಸ್ಟ್ ಯಾರು ಹತ್ತಾರೆ ನೋಡೋಣ.
ಕಮಾನ್,
ಹಂಗೆಲ್ಲ ಅಲ್ಲ, ಹತ್ಕೋತೀನಿ.
ನಾನು ಉಲ್ಟಾ ಹತ್ತೀನಿ, ನೀವು ಸೀದಾ ಹತ್ತಿ.
ಬೇಕಂತಲ್ಲ, ಹತ್ಕೋತೀನಿ.
ಈ ಕಡೆಯಿಂದ ಬಂದು
ಕೆಳಗ್ ಡಿಫ್ರೆಂಟ್. ಅಲ್ಲಿ ನೋಡು, ಸ್ಟಾರ್ ತರ ಮೆಟ್ಲಿದೆ ಎಲ್ಲಾ ಕಡೆಯಿಂದ. ಒಬ್ರೊಬ್ರು ಒಂದೊಂದ್ ಕಡೆಯಿಂದ ಬರ್ತಾ ಇದಾರೆ. ಇಲ್ಲಿ ಒಂದ್ ನಿಮಿಷ ನೋಡಿ, ಇಲ್ಲಿ ಹಿಂಗೆ ಸ್ಟಾರ್ ತರ ಇದೆ. ಬೇರೆ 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 ಮೆಟ್ಲು ಹತ್ತಿ ಹತ್ತಿದ್ರೆ ಒಂದೊಂದು ವ್ಯೂ ಪಾಯಿಂಟ್ ಕಾಣಿಸುತ್ತೆ. I am only tired.
ಈ ಕಡೆ ನೋಡಿ, ಹಿಂದ್ಗಡೆ ಇನ್ನೂರು.
ಏನ್ ಇನ್ನೂರು ನೀರು.
ಇನ್ನೂ ಹೋಗಿದ್ ನೀವು
ನಾವು ಫುಲ್ ಮೇಲೆ ಬಂದಿದೀವಿ, ಟಾಪ್ ಆಫ್ this building vessel ಅಲ್ಲಿ ಇದೀವಿ. ಇಲ್ಲಿಂದ ವ್ಯೂ ಈ ತರ ಇದೆ. ಇಲ್ಲಿ ಸುತ್ತ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಇದೆ. ಇಲ್ಲಿ ನಮ್ಮಮ್ಮ ಇದ್ದಾರೆ.
ಎಲ್ಲ ಹಂಡ್ರೆಡ್ ಫ್ಲೋರ್ ಹಂಡ್ರೆಡ್ ಫ್ಲೋರ್ದೇ ಇದೆ ಮೂರ್ನಾಲ್ಕು ಬಿಲ್ಡಿಂಗ್.
ಹಾ, ಹಂಡ್ರೆಡ್ ಫ್ಲೋರ್ಸ್ದು ಸುಮಾರು ಬಿಲ್ಡಿಂಗ್ ಇದೆ, ಫ್ಯೂ ಬಿಲ್ಡಿಂಗ್ಸ್ ಇದಾವೆ ಇಲ್ಲಿ.
What? What happened?
So ಇಲ್ಲಿ ಸ್ಯಾಮ್ ಇದ್ದಾನೆ.
ಆ ಬಿಲ್ಡಿಂಗ್ ನೋಡಿ ಹಿಂಗ್ ಕಟ್ಟಿದ್ದಾರೆ. ಕಾರ್ಡ್ಸ್ ನ ತಗೊಂಡ್ ಹಿಂಗ್ ತಿರ್ಗಿಸಿದ್ರೆ ಹೆಂಗಿರುತ್ತೆ. ನಾನು
ಇಲ್ಲಿ ಕಾಣಿಸ್ತಾ ಇದೆ ಅನ್ಸುತ್ತೆ ನಿಮ್ಗೆ ಕೆಳಗಡೆದು ವ್ಯೂ ತರ ಇದೆ. ಇಷ್ಟು ಹತ್ಕೊ ಬಂದ್ವಿ ನಾವ್ ಇವಾಗ. ಇಲ್ಲಿ ಮೇಲ್ಗಡೆ ತುಂಬಾ ಚೆನ್ನಾಗಿದೆ ವ್ಯೂ, ಮತ್ತೆ ಫುಲ್ ಗಾಳಿ ಗಾಳಿ ಇದೆ ಶೆಕೆಗೆ ಇಲ್ಲಿ.
Success.
ನಮ್ಮಮ್ಮ ಚಾಲೆಂಜ್ ಆಗಿ ತಗೊಂಡು ಹತ್ತಿದ್ದಾರೆ ಮೇಲ್ ತನಕ. ನಮ್ಮಮ್ಮ ಮತ್ತೆ ನಮ್ಮಪ್ಪ ಸ್ಯಾಮು. ಈಗ ಮೇಲ್ಗಡೆ ತಗೊ ಬಂದ್ವಿ, ವ್ಯೂ ಪಾಯಿಂಟ್ ನೋಡಿದ್ವಿ. ಇಲ್ಲಿ ನಮ್ ಹಿಂದೆ ಈ ತರ ಇದೆ. ಈಗ ಫುಲ್ ಸುಸ್ತಾಗಿದೆ, ವಾಪಸ್ ಇಳ್ಕೊಂಡು ಹೋಗೋಣ ಬನ್ನಿ.
ಎಸ್, let's go. ಬರ್ರಿ ನೀವು. ಎಂಥೂಸಿಯಾಸ್ಟಿಕ್, ಎನರ್ಜೆಟಿಕ್ ಇರ್ಬೇಕು ಯಾವತ್ತಿದ್ರು ಲೈಫ್ದಾಗ.
ಈ ಕ್ಯಾಮ್ರಾ ಆಫ್ ಆದ್ಮೇಲೆ ತೋರಿಸ್ತೀನಿ,
ಅಷ್ಟೇ. ಕ್ಯಾಮ್ರಾ ಆಫ್ ಆದ್ಮೇಲೆ ಹೆಂಗ್ ತೋರಿಸ್ತೀರಿ ಅಷ್ಟೇ.
Hidden camera. ಇವಾಗ ತಗಿ ಇವಾಗ ಅಂತ ಅಂದ್ಬಿಟ್ಟು ಓವರ್ ಆಕ್ಟಿಂಗ್ ಮಾಡ್ತಾವನೆ.
ನಿಮ್ಮಲ್ಲಿ ನಿಂದ ಕಾನ್ಸೆಪ್ಟ್ ಮಾಡೋಣ ಅಂತಿಲ್ಲ ಅಂದ್ರೆ ನಾರೇ ಎನರ್ಜಿ ಜೊತೆ ಹೋಗ್ತೇನೆ. ನಾ ಸತ್ಯ ಅಂದ್ರೆ ಜಗತ್ನಾಗ ಎನರ್ಜಿ ಮುಗಿತೈತೆ ಅನಿಸ್ತೈತೆ ನಂದು.
ನೆಗೆಟಿವ್ ಎನರ್ಜಿನಾ?
Any kind of energy.
Just showing the view again. That looks like a star, like him.
ಅಂದ್ರೆ ಸ್ಟಾರ್ ಅಂದ್ರೆ ಸತ್ತೋಗಿರೋರು ನಮ್ ಕಡೆ ಸ್ಟಾರ್ ಅಂತಾರೆ.
<laughs> You can take it however you want.
ನಿಂತಿರೋರಿಗೆಲ್ಲ star ಅಂತಾನೆ ನಾವು.
ಇವಾಗ ನಾವು ಒಂದ್ ಮಾಲಿಗೆ ಬಂದ್ವಿ, ಇಲ್ಲೇ ಆಪೋಸಿಟ್ ಅಲ್ಲಿ ಇತ್ತು ಮಾಲು. ಈ ಹಂಗೆ ಇಲ್ಲಿ ಹಿಂದೆ ಕಾಫಿ ತಗೊಳೋಣ ಅಂತ ಕಾಫಿ ತಗೊಂತಾ ಇದೀವಿ ನಮ್ಮ ಅಪ್ಪ ಅಮ್ಮನಿಗೆ. ಇದು ಮಾಲ್ ಹಿಂಗಿದೆ.
ಚಂದು ಅವರೇ, ನೀವು ಅಪ್ಪ ಅಮ್ಮನಿಗೆ ಕೂರಕ್ಕೆ ಆ ಕಡೆ ಹೋಗಿ ಜಾಗ ಹುಡುಕ್ತೀರಾ, ನಾನು ಅಲ್ಲಿ ಹೋಗಿ ಕಾಫಿ ತಗೊಂಡು ಅಲ್ಲೇ ಬರ್ತೀನಿ.
ಹ್ಮ್ ಹಿಂಗೆ ಸುಮ್ನೆ ಮಾಲಲ್ಲಿ ಸುಮ್ನೆ ಅಲ್ಲ, ಏನೋ ಒಂದು ಇಂಪಾರ್ಟೆಂಟ್ ತಗೊಬೇಕಾಗಿತ್ತು ನನ್ಗೆ, ಅದಕ್ಕೆ ಇಲ್ಲೇ ಶಾ ಎಚ್ ಎನ್ ಎಮ್ಗೆ ಹೋಗಿದ್ವಿ. ಆಮ
ಹಂಗೆ ಏನೂ ಸಿಗ್ಲಿಲ್ಲ, ಈಗ ಹಂಗ
ಸಿಕ್ಲಿಲ್ಲ, ಅದಕ್ಕೆ ವಾಪಸ್ ಹೋಗ್ತಾ ಇದೀವಿ.
ನಡ್ಕೋತ ಹೊಂಟಿವಿ.
ಇನ್ ನಡಿಯಕ್ಕಾಗಲ್ಲ ಸತ್.
ಇನ್ ನೆಕ್ಸ್ಟ್ ಕಾಲೆಲ್ಲ ಹಿಂಗ್ ತೆಗೆದು ಕಾಲೆಲ್ಲ ಕೈಲೇ ಹಿಂಗ್ ನಡಿಬೇಕು ಅನ್ಸ್ತೈತಿ, ನಡದ್ ನಡದ್ ನಡದ.
ಯಾ
ಸೊ ಒಂದ್ ನೀವು New York ಬರೋದಿದ್ರೆ ಮೊದಲು ಒಂದ್ ತಿಂಗಳ ವಾಕಿಂಗ್, ಬರೇ ವಾಕಿಂಗ್ ಮಾಡ್ರಿ ಒಂದ್ ತಿಂಗಳ ದಿನ ಒಂದ್ ಹತ್ತು ಹತ್ತು ಕಿಲೋಮೀಟರ್ ಅಂದ್ರೆ ಇಲ್ಲಿ ಬಂದಾಗ ತ್ರಾಸ ಆಗಂಗಿಲ್ಲ.
ವರ್ಕೌಟ್. ಇನ್ನೊಂದು ಏನಂದ್ರೆ ಹ್ಯಾಕು, ಇಲ್ಲೆಲ್ಲ ಟ್ರೈನ್ ತಗೋತಾರೆ, ಸಬ್ವೆ ಟ್ರೈನ್ ತಗೊಂಡು ಹೋಗ್ತಾರೆ ಎಲ್ಲಾ ಕಡೆ. ಅವಾಗ ಏನಾಗುತ್ತೆ, ಮಧ್ಯ ಮಧ್ಯ ತುಂಬಾ ನಡೆಯೋದಿರುತ್ತೆ. ಸ್ವಲ್ಪ ತಲೆ ಉಪಯೋಗಿಸಿದ್ರೆ ಅಲ್ಲಿ ಇಲ್ಲಿ ಊಬರ್ ತಗೋಬೋದು. ಟ್ರೈನ್ ತಗೊಂಡ್ರೆ ನಾಲ್ಕು ಜನಕ್ಕೆ ಇವಾಗ ಟ್ವೆಲ್ ಡಾಲರ್ಸ್ ಆಗುತ್ತೆ. ನಾವು ಬರ್ತಾ ಒಂದ್ ಪ್ಲೇಸಿಂದ ಊಬರಲ್ಲಿ ಬಂದ್ವಿ, ಹದಿನೈದು ಡಾಲರ್ ಆಯ್ತು. ಈ ಕಡೆ ಅಲ್ವಾ? ಹಾ, ನಾನು ಏನ್ ಹೇಳ್ತಿದ್ದೆ ಅಂದ್ರೆ, ಫುಲ್ ಪ್ಲಾನ್ ಮಾಡಿದ್ರೆ ಅಲ್ಲಿ ಇಲ್ಲಿ you can replace with Uber and save some energy.
ಹ್ಮ್ ಅಂದ್ರೆ ಈಗ ಈಗ ನಡ್ಯಾಕ ಆಗವಲ್ತು, ಉಬರ್ದಾಗ ಹೋಗೋಣ ಅಂತ ಹೇಳಿ ಕನ್ವಿನ್ಸ್ ಹಿಂಗ್ ಮಾಡತ್ತಾರ. ಅವ್ರಿಗೆ ಕೇಳತ್ತೀನಿ, ನಂಗ ಹೇಳು
You are already convince.
ಅಂದ್ರ ನಾ ಅವ್ರಿಗೆ ಹೇಳ್ಬೇಕಲ್ಲ, ಯಾರು ಯಾರಿಂದ ಇಲ್ಲಿ ಬೇಡ,
Suit suit ನೋಡ್ತೀಯಾ? ಇಲ್ಲಿ ಬೇಡ, ಇಲ್ಲಿ ಬೇಡ ಅಂತ ನನಗೆ. ಅದಕ್ಕೆ ಇವಾಗ
ಅದ್ನು ಮತ್ ತಗೊಂಡ್ ನಡಿಬೇಕಾಕೈತಲ್ಲ.
ಕೈಯಲ್ಲಿ ಹಿಡ್ಕೊಂಡು ಹೋಗ್ಬೇಕಂತ.
ಹ್ಮ್ ಎಸ್
ಓಕೆ, ಇವಾಗ ನನ್ನ ಕೈ ನೋವ್ತಾ ಇದೆ ಫೋನ್ ಹಿಡ್ಕೊಂಡು, ಅದಕ್ಕೆ ನಾನು ಇವಾಗ ಆಫ್ ಮಾಡ್ತೀನಿ. ಇವಾಗ ಬಂದು ಇವಾಗ ಫೈನಲಿ ಬಂದು ಕೂತ್ಕೊಂಡ್ವಿ, ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅಂತ. ಹಂಗೆ ಇದು ವೆಜ್ ರೋಲ್ ತಗೊಂಡಿದ್ವಿ ಮಧ್ಯಾಹ್ನ, ಅದನ್ನ ತಿನ್ಬಿಟ್ಟು ಇವಾಗ ನೆಕ್ಸ್ಟ್ ವ್ಯೂ ಪಾಯಿಂಟ್ ಹೋಗ್ತಾ ಇದೀವಿ. ಅಂದ್ರೆ ಬಿಲ್ಡಿಂಗ್ ಸಮಿಟ್ ಒನ್ ಅಂತ ಒಂದ್ ದೊಡ್ಡ ಬಿಲ್ಡಿಂಗ್ ಇದೆ, ಆ ಬಿಲ್ಡಿಂಗ್ ಮೇಲ್ಗಡೆ ಹೋಗಕ್ಕೆ ಆ ತಲೆ ಬೋಳಿಸ್ಕೊಂಡು ಆ, ಒಟ್ಟು ಇನ್ನೂರ
ಎಷ್ಟು ಕರೆ ಆ ಬಿಲ್ಡಿಂಗ್ ಯಾಕೆ ಚೂಸ್ ಮಾಡಿದ್ರು ಅಂದ್ರೆ ವ್ಯೂ ಚೆನ್ನಾಗಿದೆ, ಇದಿದೆ, ಎಲ್ಲಾ ಇದೆ. ಬಟ್ ಅದಕ್ಕಿಂತ ಒಂದ್ ಚೆನ್ನಾಗಿರೋದು ಹೋಗೋಣ ಚಂದು ಅಂತ ಅಂದ್ರೆ ಇಲ್ಲಿ ಏನಕ್ಕೆ ಹೋಗ್ತಿದೀವಿ ಅಂದ್ರೆ ಇಲ್ಲಿ ಬಲೂನ್ ಇರುತ್ತೆ, ಅದಕ್ಕೆ ಏ
ಬಲೂನ್ ಬಲೂನ್ಸ್ I didn't realize that there would be no open uh, balcony here. If you had told me that, I wouldn't have uh, booked this.
I thought you already knew.
How will I know? ಇವಾಗ ಇಲ್ಲಿ ಸಮಿಟ್ ಒನ್ ವ್ಯಾಂಡರ್ಬಿಲ್ಟ್ಗೆ ಬಂದಿದೀವಿ. ಮೇಲೆ ಹೋಗ್ಬೇಕು, ಇಲ್ಲಿ ಕ್ಯೂ ಇದೆ. ಈಗ ಟಿಕೆಟ್ ಕೈಗೆ ಹಾಕೋತಾ ಇದೀವಿ. ಇಲ್ಲಿ ಏನಂದ್ರೆ ವ್ಯೂ ಪಾಯಿಂಟ್ ಇರುತ್ತೆ ಮೇನು ಮೇಲ್ಗಡೆ. ಹೋಗಿ ನೋಡೋಣ ಹೆಂಗಿರುತ್ತೆ ಅಂತ.
To be built to spark a revival. We took the leap. One Vanderbilt was our
Vanderbilt ಅಲ್ವಾ?
ಹ್ಮ್
ನಮ್ಮ ಇಲ್ಲಿರೋರು ಎದ್ರಕೊಂತಾರೆ, ಅದೇ ಭಯದಲ್ಲಿ ನಗ್ತಾಳೆ ಅವಳು.
ಯಾವ ಭಯನೇ ಆಗಲ್ಲ.
ಏನೋ ಮ್ಯಾಲೆ ಹತ್ತಾ ಇದೆ
ಕೈ ಮಾತ್ರ ಹಿಂಗ್ ಹಿಡಿದಿರ್ತಾರೆ.
ಏನಿಲ್ಲ.
Welcome to Summit. Please start the journey to your right.
ಏನೋ ಹೇಳ್ತಾ.
ಆಮೇಲೆ ಕಿವಿಗೆ ಏನಾರು ಇಟ್ಕೊಂಡ್ಬರ್ತೀನಿ.
ಅಲ್ಲಿ ನೋಡ್ರಮ್ಮ, ಎಷ್ಟನೇ ಫ್ಲೋರ್ ಅಂತ ತೋರಿಸ್ತಿದೆ ಅಲ್ಲಿ.
ಹಾ, ನಡೀರಿ ಹೊರಗೆ. ಹಾ,
ಇದು ವ್ಯೂ ಪಾಯಿಂಟ್. ಆ ಕಡೆ ಸನ್ಸೆಟ್ ಕಾಣಿಸ್ತಾ ಇದೆ, ಈ ಕಡೆ ಫುಲ್ ವ್ಯೂ. ಎಲ್ಲ ಏನೋ ಆರ್ಟ್ ವರ್ಕ್ ಇಟ್ಟಿದ್ದಾರೆ. ಓ, ಇಲ್ಲಿ ಇದೇ ಬಿಲ್ಡಿಂಗು ಮಾಡೆಲ್, ಇದೇ ಬಿಲ್ಡಿಂಗ್ ಮಾಡೋ.
ಏನ್?
ಮೇಲ್ ಹೋಗ್ತಾ ಇದೀವಿ. ಇಲ್ಲಿ ಇನ್ನೊಂದ್ ವ್ಯೂ ಪಾಯಿಂಟ್ ಇದೆ ಅಲ್ಲಿಗೆ.
ಇಲ್ಲಿ ಈಗ ಸಣ್ಣ ಹುಡುಗರು ಇಬ್ಬರನ್ನ ಆಟ ಆಡಿಸಿ ಕರ್ಕೊಂಡು ಹೊಂಟಿವಿ.
ಹಾ, ಇವೆರಡನ್ನ ಆಟಾಡ್ಸಿ ಮೇಲ್ ಕರ್ಕೊಂಡು ಹೋಗ್ತಾ ಇದೀವಿ.
ಲೈಫಲ್ಲಿ ಇದೆ ಎಂಜಾಯ್ ಅನ್ಸುತ್ತೆ.
ಹಾ, ಯಪ್ಪ,
ಜನಸಾಗರ. ಇಲ್ಲಿ ಇಷ್ಟು ಮಂದಿ ಬಂದಾರ, ನಮಗ್ ನೋಡಕ್ ಜಾಗ ಸಿಗಲ್. ಸ್ವಲ್ಪ ಮ- ಆರಾಮ್ ಮನ್ಯಾಗ ಕುಂದ್ರಕ್ ಆಗಂಗಿಲ್ಲ ಅನ್ನೋರಿಗೆ. ನಾವ್ ಬಂದ್ರ ನಾವ್ ಒಬ್ರ ಅಲ್ಲ, ನಮ್ಮ ಯೂಟ್ಯೂಬ್ ಫ್ಯಾಮಿಲಿನೂ ಬರ್ತೈತಿ.
ಅದೇ ಇವಾಗ ಲೈಟ್ಸ್ ಎಲ್ಲ ವಿಸಿಬಲ್ ಇದೆ.
ಓ, ಆಚೆ ಕಡೆ ಅಂತೂ
ಅದಕ್ಕಿಂತ ನೆಕ್ಸ್ಟ್ ಫ್ಲೋರು ಇಲ್ಲಿ ಹೊರಗಡೆ ಹೋಗ್ಬೋದು. ಇದು ಬಾಲ್ಕನಿ, ಹೊರಗಡೆಯಿಂದ ಹಿಂಗೆ ಜಾಗ ಇದೆ ಇಲ್ಲಿ ಸ್ವಲ್ಪ ಅಷ್ಟು.
ಈ ಪ್ರಪಂಚನ
ಅದ ಬಾಲ್ಕನಿ ಅಂದ್ರ ಮ್ಯಾಲ ಆಟ ಐತ್ರಿ ಬಾಲ್ಕನಿ, ಸೈಡಿಗೆಲ್ಲ ಗ್ಲಾಸ್ ಐತಿ, ಏನ್ ಮಾಡೋದು?
ಎಷ್ಟು ಧೈರ್ಯ ನೋಡಲ್ಲ ಕೂತಿದ್ದಾಳ ಹೊರ್ಕಂಡು.
ಒಂದರ ತೆಗಿಯಕ್ಕಾಗಲ್ಲ ಅಂತ.
ಹಾ, ಇದು ಇನ್ನೊಂದು ವ್ಯೂ ಪಾಯಿಂಟ್. ಇಲ್ಲಿ ಬಿಲ್ಡಿಂಗ್ ಬಿಲ್ಡಿಂಗ್ ಬಿಲ್ಡಿಂಗ್ಸ್ ಅಮೇಸಿಂಗ್.
ತಗೊಂಡೆ.
ಇದೆಲ್ಲ ಇಷ್ಟು ಬಿಲ್ಡಿಂಗ್ಸ್ ಇದೆ ಅಂತ ನಂಬಕ್ಕೆ ಆಗಲ್ಲ, ಹಂಗಿದೆ ಇಲ್ಲೆಲ್ಲ.
ಇಡೀ ಪ್ರಪಂಚನೂ ಇಲ್ಲೇ ಇದೆ ಬಿಡು.
ಇವಾಗ ವ್ಯೂ ಪಾಯಿಂಟ್ ಮುಗಿಸ್ಕೊಂಡ್ ಬಂದ್ವಿ, ಹೋಟೆಲ್ಗೆ ಹೋಗೋಣ ಅಂತ ಬರ್ತಾ ಬಂದಿದೀವಿ.
ಇವಾಗ
ಇಲ್ಲಿ ಲಾಸ್ಟ್ ಟೈಮ್ ಒಂದು ಹೋಟೆಲ್ಗೆ ಹೋಗಿದ್ವಿ, ಚೆನ್ನಾಗಿತ್ತು.
ಈಗ ಇಲ್ಲಿ ತಿಂದ ಇಲ್ಲಿ ತಿಂದ ಮೇಲೆ ನೆಕ್ಸ್ಟ್ ನಾವು New York ಫುಲ್ ಫೇಮಸ್ ಜಾಗಕ್ಕೆ ಹೊಂಟಿವಿ.
ಉತ್ಸವ್ ಅಂತ.
ಅದೇನಂತ ಗೆಸ್ ಮಾಡ್ರಿ ನೋಡೋಣ, ಕಮೆಂಟ್ ಮಾಡ್ರಿ.
ಆ ಇದು ಉತ್ಸವ್ ಅಂತ ಹೋಟೆಲ್, ಹೋಗೋಣ ಬನ್ನಿ. ಹಲೋ ಅಂತ ಹೇಳೋ ಅಷ್ಟು ಶಕ್ತಿ ಉಳ್ದಿಲ್ಲ.
ಸಾಕಾಗ್ ಹೋಗೈತ್ ನಮ್ಗರ.
ನಡ್ದು ನಡ್ದು ಹೇಳು, ನಡ್ದು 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 ಸಾಕಾಗ್ ಹೋಗ್ಬಿಡ್ತು.
ನಡ್ದ ನಡ್ದ ಕಾಲ.
ಅಂದ್ರು ನಾವ್ ಅಷ್ಟ್ ನಡ್ದಿಲ್ಲ, ಎರಡ್ ಮೂರ್ ಕಡೆ ಊಬರ್ ತಗೊಂಡ್ವಿ. ಅಂದ್ರು ನಡಿಲೇಬೇಕು ಎಲ್ಲ ಒಳಗಡೆ ಹೋದಾಗ ಎಲ್ಲ. ಈಗ ಮತ್ತೆ ವಾಪಸ್ ಮನೆಗ್ ಹೋಗ್ತಾ ಇದೀವಿ, ಅಂದ್ರೆ ಹೋಟೆಲ್ಗೆ. ನ್ಯೂ ಜೆರ್ಸಿಯಲ್ಲಿ ಉಳ್ಕೊಂಡಿರೋದು ನಾವು.
ಆಕ್ಚುಲಿ ಇನ್ನೊಂದ್ ಪಾಯಿಂಟ್ ನೋಡ್ಬೇಕಂತಿತ್ತು, ಅದ್ನ ನಾಳೆ ನೋಡೋಣ ಅಂತ ಪೋಸ್ಟ್ಪೋನ್ ಮಾಡ್ತಾ.
ಹಾ ಹ್ಮ್ ಈಗ ನಾವು ನಡ್ಕೊಂಡು ಹೋಗಕ್ ಆಗಲ್ಲ ಅಂತ ಡಿಸೈಡ್ ಆಗಿ ಊಬರಲ್ಲಿ ಮಾಡ್ತಾ ಇದೀವಿ. ಊಬರಲ್ಲಿ ಹೋಗೋಣ ಅಂತ. ನಮ್ಮ ಹುಡ್ಗ ಆಗ್ತಾ ಇಲ್ಲ ಯಾರಿಗೂನು, ಅದಕ್ಕೆ
ಏ ನನಗೇನಿಲ್ಲ, ನಾನು ಕಿಲೋಮೀಟರ್ ನಡೀತಾನೆ ಬೇಕು.
ಹ್ಮ್ ಇದಕ್ಕೇನು ಕಮ್ಮಿ ಇಲ್ಲ. ಆ, ಅದಕ್ಕೆ ಇದನ್ನೆಲ್ಲ ನಾನು ಕನ್ಸಿಡರ್ ಮಾಡಿ, ಎವ್ಯಾಲ್ಯೂಯೇಟ್ ಮಾಡಿ, I decided that we'll go in Uber.
ಈಕಿಗೆ ಓ ಈಕಿಗೆ ಹೋಗೋದೈತಂತ ನಮ್ಮ ಮೇಲೆ ಪಾಪ.
ಅದಕ್ಕೆ ಇವಾಗ ನಾವು ಹೋಗ್ತಾ ಇದೀವಿ. This was our day one in New York. ಮತ್ತೆ ನಾಳೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಡೇ ಟೂ ಇನ್ ನ್ಯೂಯಾರ್ಕಲ್ಲಿ. ಇವಾಗ ನಾವು ರೂಮಿಗೆ ಹೋಗಿ ಮಲ್ಕೊಂಡು ನಿದ್ದೆ ಮಾಡಿ ಎದ್ದೇಳ್ತೀವಿ.
ಮುಂಜಾನೆ ಮತ್ತೆ ಹೇಳ್ತೀವಿ what ಎದ್ದು ಮತ್ತೆ ವಿಡಿಯೋ ಆನ್ ಮಾಡ್ತೀವಿ. ಅಲ್ಲಿ ಮಟ see you guys.
Good night,
Like, share ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಬೆಲ್ ಐಕಾನ್ ಗೊತ್ತೈತೆ ನಿಮ್ಗೆ. ಏನು ಹೇಳಿ ಹೇಳಿ ನಾವ್ರ ಎಷ್ಟು ಹೇಳೋಣ, ನೀವ ಮಾತಾಡಿ.
ಬಾಯ್. ನಿದ್ದೆ ಏನೇನೋ ಮಾತಾಡ್ತಿದ್ದೆ, ಇಗ್ನೋರ್.